Hi friends, welcome to Sri Life Circle. Shravana ಮಾಸ ಶುಕ್ಲ ಪಕ್ಷ ಪಂಚಮಿಯಂದು nagapanchami ಹಬ್ಬವನ್ನು ಆಚರಿಸಲಾಗುತ್ತದೆ. ಪರಮೇಶ್ವರನ ಕತ್ತಲ್ಲಿ ಆಭರಣವಾಗಿರೋ ನಾಗಪ್ಪ, ಮಹಾವಿಷ್ಣುವನ್ನು ಮಲಗಿಸಿಕೊಂಡು ತಲೆಯ ಮೇಲೆ ಎಡೆ ಎತ್ತಿರುವ ಆದಿಶೇಷ, ಗಣಪನ ಹೊಟ್ಟೆಗೆ ಸುತ್ತಿಕೊಂಡಿರೋ ಸರ್ಪ, ಗ್ರಾಮ ದೇವತೆಗಳ ತಲೆ ಮೇಲೆ ಎಡೆ ಎತ್ತಿರುವ ನಾಗದೇವತೆಗಳನ್ನು ಈ ಒಂದು ವಿಶೇಷ ದಿನ ವಿಶೇಷವಾಗಿಯೇ ಆರಾಧಿಸಲಾಗುತ್ತದೆ. nagarapanchami ದಿನ ನಾಗ ಸಂಕುಲಕ್ಕೆ ಗೌರವ ನೀಡಿ ನಾಗರ ಕಲ್ಲು ಹಾಗೂ ಹುತ್ತಗಳಿಗೆ ಹಾಲೆರೆದು ನೈವೇದ್ಯ ಸಮರ್ಪಿಸಿ ಪೂಜೆ ಸಲ್ಲಿಸಲಾಗುತ್ತದೆ. nagarapanchami ಆಚರಿಸುವುದರಿಂದ ರಾಹು, ಕೇತು, ಕಾಲಸರ್ಪ ದೋಷಗಳು ತೊಲಗುತ್ತದೆ. ಸಂತಾನ ಭಾಗ್ಯ ಇಲ್ಲದವರಿಗೆ ಸಂತಾನ ಪ್ರಾಪ್ತಿಯಾಗುತ್ತದೆ ಎಂಬ ಬಲವಾದ ನಂಬಿಕೆ ಇದೆ. nagarapanchami ವಿಶೇಷತೆ ಏನು? ಅಂದು ಹುತ್ತದಲ್ಲಿ ಹಾಲು ಹಾಕುವುದರಿಂದ ಯಾವೆಲ್ಲ ಪ್ರಯೋಜನಗಳು ಪಡೆಯಬಹುದು, ಹಾಗೆ ನಾಗದೇವತೆಗಳಿಗೆ ಯಾವೆಲ್ಲ ನೈವೇದ್ಯಗಳು ಹೇಗೆ ಇಡಬೇಕು ಎಂದು ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ನೋಡೋಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ devotional ವಿಡಿಯೋಸ್ಗಾಗಿ ತಪ್ಪದೇ ಬೆಲ್ ಬಟನ್ ಪ್ರೆಸ್ ಮಾಡಿ. ಹಿಂದೂಗಳು ಸರೀಸೃಪಕ್ಕೆ ಸೇರಿರುವ ಹಾವುಗಳನ್ನು ದೇವರ ರೂಪದಲ್ಲಿ ಕಾಣುತ್ತಾ ಪೂಜೆ ಸಲ್ಲಿಸುತ್ತಾರೆ. ಪುರಾಣಗಳ ಕಥೆಗಳ ಮೂಲಕ ಹಾವುಗಳಿಗೆ ಎಷ್ಟು ಪ್ರಾಮುಖ್ಯತೆ ನೀಡಲಾಗುತ್ತೆ ಎಂದು ಅರಿಯಬಹುದು. ಸಾಕ್ಷಾತ್ ಪರಮೇಶ್ವರನ ಅಂಶವೇ ಹಾವು ಎಂದು ಹೇಳಲಾಗುತ್ತದೆ. nagapanchami, ನಾಗಚೌತಿ ಹಾಗೂ ಗಣೇಶ ಚತುರ್ಥಿ ದಿನ ನಾಗರ ಕಲ್ಲು ಹಾಗೂ ಹುತ್ತಗಳಿಗೆ ಪೂಜೆ ಮಾಡಿ ಹಾಲೆರೆಯುತ್ತೇವೆ. ಈ ಪದ್ಧತಿ ಅನಾದಿ ಕಾಲದಿಂದಲೂ ಆಚರಿಸಿಕೊಂಡು ಬರಲಾಗಿದೆ. ಪ್ರತಿ ವರ್ಷ ಶ್ರಾವಣ ಮಾಸ ಶುಕ್ಲ ಪಕ್ಷ ಶುದ್ಧ ಪಂಚಮಿ ದಿನ ನಾಗಪಂಚಮಿಯನ್ನು ಆಚರಿಸಲಾಗುತ್ತದೆ. ಈ ವರ್ಷ ಜುಲೈ 29ರಂದು nagapanchami ಬಂದಿದ್ದು, ಈ ದಿನ nagaaradhane ಮಾಡುವುದರಿಂದ ಹಲವು ದೋಷಗಳು ನಿವಾರಣೆಯಾಗುವ ಜೊತೆಗೆ ನಾಗದೇವತೆಗಳ ಆಶೀರ್ವಾದ ಸದಾ ಪಡೆಯಬಹುದು. ಸದಾ ದೇವರ ಸೇವೆಯಲ್ಲಿ ಮೈಮರೆಯುತ್ತಿದ್ದ ನಾಗಸಂಕುಲಕ್ಕೆ ಮಹಾವಿಷ್ಣು ಮೆಚ್ಚಿ ಅವುಗಳಿಗೆ ವರ ಕೊಡಲು ಮುಂದಾದರಂತೆ. ಆಗ ನಾಗದೇವ ಹುಟ್ಟಿದ ದಿನ ಪಂಚಮಿಯಂದು ಭೂಮಿ ಮೇಲಿರುವ ಭಕ್ತರು ನಮಗೆ ವಿಶೇಷವಾಗಿ ಆರಾಧಿಸಬೇಕೆಂದು ವರ ಕೇಳುತ್ತಾರೆ. ಈ ವರವನ್ನು ಮಹಾವಿಷ್ಣು ಪ್ರಸಾದಿಸಿದ ಕಾರಣಕ್ಕೆ ಶ್ರಾವಣ ಮಾಸದ ಪ್ರತಿ ಪಂಚಮಿಯಂದು nagarapanchami ಎಂದು ಕರೆಯಲಾಗುತ್ತೆ. ಈ ದಿನ ಭಕ್ತರು ಶ್ರದ್ಧಾ ಭಕ್ತಿಯಿಂದ ನಾಗದೇವತೆಗಳಿಗೆ ಪೂಜೆ ಮಾಡುತ್ತಾರೆ. ಈ ದಿನ ಹುತ್ತ ಹಾಗೂ ನಾಗರ ಕಲ್ಲುಗಳು ಇರುವ ಜಾಗಕ್ಕೆ ಹೋಗಿ ಅರಿಶಿನ, ಕುಂಕುಮ, ಹೂಗಳಿಂದ ಅಲಂಕಾರ ಮಾಡಿ ಹಾಲೆರೆಯುತ್ತಾರೆ. ಕೆಲವರು ಮನೆಯಲ್ಲೇ ನಾಗ ಪ್ರತಿಷ್ಠಾಪನೆ ಮಾಡಿರುತ್ತಾರೆ. ಅವರು ಮನೆಯಲ್ಲೇ ಪೂಜೆ ಪುನಸ್ಕಾರ ಮಾಡುತ್ತಾರೆ. ಇನ್ನು ಕೆಲವರು ಅಕ್ಕಿ ಹಿಟ್ಟು, ಅರಿಶಿನ, ಕರಿ ಎಳ್ಳುಗಳಲ್ಲಿ ನಾಗರ ಎಡೆಗಳನ್ನು ಮಾಡಿ ಪೂಜೆ ಮಾಡುತ್ತಾರಂತೆ. ಪೂಜಾ ಆಚರಣೆಗಳು ಆಯಾ ಮನೆತನದ ವಾಡಿಕೆಯಂತೆ ಮಾಡಲಾಗುತ್ತೆ. ಪುರಾಣಗಳ ಪ್ರಕಾರ ಎಲ್ಲ ಯುಗದಲ್ಲೂ ಸರ್ಪಗಳು ದೈವರೂಪದಲ್ಲಿ ಇರುವುದು ತಿಳಿಯುತ್ತದೆ. ತ್ರೇತಯುಗದಲ್ಲಿ ಲಕ್ಷ್ಮಣನಾಗಿ, ದ್ವಾಪರ ಯುಗದಲ್ಲಿ ಬಲರಾಮನಾಗಿ ಆದಿಶೇಷ ಇದ್ದನಂತೆ. ಶ್ರೀಕೃಷ್ಣ ಕಾಳಿಂಗವನ್ನು ಮರ್ದನ ಮಾಡಿದ್ದು ಇದೇ ಪಂಚಮಿ ದಿನವಾದ್ದರಿಂದ ಈ ಕಾರಣಕ್ಕೂ ವಿಶೇಷವಾಗಿ ಪೂಜೆ ಸಲ್ಲಿಸಲಾಗುತ್ತದೆ. ಈ ದಿನವನ್ನು nagarapanchami ಹಾಗೂ garuda panchami ಎಂದು ಕರೆಯಲಾಗುತ್ತೆ. nagarapanchami ದಿನ ಅನಂತ, ವಾಸುಕಿ, ಪದ್ಮ, ಮಹಾಪದ್ಮ, ತಕ್ಷಕ, ಕಂಬಾಲ, ಕಾರ್ಕೋಟಕ, ಶಂಖಪಾಲ ಎನ್ನುವ 8 ಸರ್ಪಗಳಿಗೆ ವಿಶೇಷ ಪೂಜೆ ಸಲ್ಲಿಸಲಾಗುತ್ತದೆ. ಈ ಅಷ್ಟಸರ್ಪಗಳಿಗೆ ಪೂಜೆ ಸಲ್ಲಿಸಿದರೆ ಜೀವನದಲ್ಲಿ ಆನಂದ, ಶ್ರೇಯಸ್ಸು ಇರುತ್ತದೆ. ಈ ಒಂದು ದಿನ ನಾಗದೇವತೆಗಳಿಗೆ ಪೂಜೆ ಸಲ್ಲಿಸುವುದರಿಂದ ಎಲ್ಲ ದೋಷಗಳು ನಿವಾರಣೆಯಾಗುತ್ತದೆ. ಗಣೇಶ ಚತುರ್ಥಿ ದಿನ ಹುತ್ತಕ್ಕೆ ಹಾಲೆರೆಯುವ ಪದ್ಧತಿಯೂ ಇದೆ. ಇನ್ನು ನಾಗದೇವರ ಆರಾಧನೆಯಲ್ಲಿ ಹುರಿದ ಹಾಗೂ ಕರಿದ ಆಹಾರ ನೈವೇದ್ಯಗಳು ನಿಷಿದ್ಧ. ಹಸಿ ಅಕ್ಕಿ ಹಿಟ್ಟು, ಬೆಲ್ಲದಿಂದ ಮಾಡಿದ ನೈವೇದ್ಯ, ಕರಿ ಎಳ್ಳು ಹಾಗೂ ಬೆಲ್ಲದಿಂದ ಮಾಡಿರೋ ನೈವೇದ್ಯ, ಮಿಶ್ರಿತ ಹಣ್ಣುಗಳು, ಹಸಿ ಹಾಲು, ನೀರನ್ನು ಸಮರ್ಪಿಸಬೇಕು. ಹಾಲು ಸಹ ಬಿಸಿ ಮಾಡಿ ತಣ್ಣಗಾಗಿದೆ ಎಂದು ಇಡಬಾರದು. ಯಾವುದೇ ನೈವೇದ್ಯವಿಟ್ಟರೂ ಅದು ಹಸಿಯಾಗಿಯೇ ಇರಬೇಕು. ಇನ್ನು nagarapanchami ದಿನ ವ್ಯವಸಾಯ ಮಾಡುವವರು ಕಟ್ಟುನಿಟ್ಟಿನ ನಿಯಮಗಳು ಪಾಲಿಸುತ್ತಾರೆ. ಆ ಒಂದು ದಿನ ರೈತರು ಹೊಲದಲ್ಲಿ ಉಳುವುದು, ಬಿತ್ತನೆ ಮಾಡುವುದು ಎಲ್ಲ ಕಾರ್ಯಗಳನ್ನು ಮಾಡುವುದಿಲ್ಲ. ಈ ಒಂದು ವಿಶೇಷ ದಿನ ಪ್ರತಿಯೊಬ್ಬರೂ ನಾಗರಕಲ್ಲು ಅಥವಾ ಹುತ್ತಗಳಿಗೆ ಹಾಲೆರೆದು ಪೂಜೆ ಸಲ್ಲಿಸಲೇಬೇಕು. ಯಾಕಂದರೆ ಗೊತ್ತಿಲ್ಲದೆಯೋ ಗೊತ್ತಿದ್ದೋ ಹಾವಿನ ವಿಷಯಗಳಲ್ಲಿ ತಪ್ಪು ಮಾಡಿದ್ದರೆ ದೋಷ ಪರಿಹಾರವಾಗುತ್ತದೆ. ಸಂತಾನ ಭಾಗ್ಯ, ಆರೋಗ್ಯ ಭಾಗ್ಯಕ್ಕೆ ಈ ಒಂದು ದಿನ ಶಿವ ಹಾಗೂ ನಾಗದೇವರಿಗೆ ಪೂಜೆ ಸಲ್ಲಿಸಿದರೆ ಫಲ ದೊರೆಯುತ್ತದೆ. ನೀವು ಶ್ರದ್ಧೆ ಭಕ್ತಿಯಿಂದ nagarapanchami ಆಚರಿಸಿ ದೇವರ ಆಶೀರ್ವಾದ ಪಡೆಯಿರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಬೇರೆಯವರಿಗೂ ಶೇರ್ ಮಾಡಿ.